ಸುಮಾರು 2009ರಿಂದ ಇರೋ ಈ ವಿವಾದ, ಇಲ್ಲಿ ಮಸೀದಿನ ಮದರಸಾನ ಅನ್ನೋದು ಒಂದು ವಿವಾದ ಸೃಷ್ಟಿಯಾಗಿದೆ. 2006ರಲ್ಲಿ ಎರಡು ಡೈಲಾಪ್ಲೇಟೆಡ್ ಮನೆಗಳನ್ನು ಪಡೆದುಕೊಂಡು ಅದನ್ನು ಮಸೀದಿ ಮತ್ತು madarasa ಮಾಡಲಿಕ್ಕೆ ಅಧಿಕೃತವಾಗಿ ಲೈಸೆನ್ಸ್ ಎಲ್ಲ ಪಡೆದುಕೊಂಡು ಕೆಲಸ ಶುರು ಮಾಡಿಸೋಲ್ಲ ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ 2009ರಲ್ಲಿ ನಡೀತದೆ. ಆ ಇನ್ಸಿಡೆಂಟಿಂದ ಈ ಒಂದು ಕರಾಳ ದಿನ ಅಂತ ಬಯಸಿ ಅದಾದಮೇಲೆ ನಮ್ಮ ಸುನೀಲ್ ಅಗರ್ವಾಲ್ ಒಂದು ಸಮಿತಿನ ಮಾಡ್ತಾರೆ. ಮಾಡಿ ಎಲ್ಲರಿಗೂ ಸೇರಿಸಿ ಒಂದು ಸಮಿತಿಯನ್ನು ಮಾಡಿ ಒಂದು ಎಲ್ಲ ಒಪ್ಪಂದದಿಂದ ಒಂದು ಮಾಡಿಕೊಂಡು ಬಂದು ಇದು ಕಟ್ಟಡನ ಮುಂದುವರಿಸ್ಕೊಂಡು ಹೋಗ್ಬೇಕಂತ ತೀರ್ಮಾನ ತಗೊಳ್ತಾರೆ. 2010ರಲ್ಲಿ ಆ ತೀರ್ಮಾನ ತಗೊಂಡ್ರು. 2010 13 ತನಕ ಆ ತೀರ್ಮಾನ ಆಗಿರೋದಿಲ್ಲ. ಆದರೆ 2013ರಲ್ಲಿ ಅಂದಿನ ಪೊಲೀಸ್ ಕಮಿಷನರು ಒಂದು ಸೌಹಾರ್ದತೆ ಮೀಟಿಂಗನ್ನು ಮಾಡಿ ಎಲ್ಲರನ್ನ ಕರೆಸಿ ಮಾತುಕತೆ ನಡೆಸಿದಾಗ ಇದನ್ನು ಮಸೀದಿ ಅಲ್ಲ, ಇದು madarasa, ಒಂದು ಅರಬಿಕ್ madarasa ಶಾಲೆಯನ್ನು ಪಡಿಸ್ಕೊಂಡು ಹೋಗ್ಬೋದು ಅಂತ ಹೇಳಿ ಒಪ್ಪದಿಂದ ಅದನ್ನು ಓಪನ್ ಆಗುತ್ತೆ. 2013ರಿಂದ 2016 ತನಕ ಶಾಲೆ ರೀತಿಯಲ್ಲಿ ಅದು ನಡ್ಕೊಂಡು ಹೋಗ್ತಾ ಇರ್ತದೆ. 2016ರಲ್ಲಿ ಒನ್ಸ್ ಅಗೇನ್ ಅನ್ಫಾರ್ಚುನೇಟ್ ಇನ್ಸಿಡೆಂಟು ನಮ್ಮ ರಾಜು ಅವ್ರದ್ದು ಒಂದು ಹತ್ಯೆ ಆಗುತ್ತೆ. ಆ ಹತ್ಯೆ ಆಗೋ ಸಮಯದಲ್ಲಿ ಮೈಸೂರಲ್ಲಿ ಒಂಥರ untoward incidents, arson, pelting of stones ಎಲ್ಲ ನಡೀತಾ ಇರ್ತದೆ. ಅದಕ್ಕೆ ಒಂದು 2-3 ದಿವಸ ಬಂದಿರೋ ಸಮಯದಲ್ಲಿ, ಅದೇ ಸಮಯದಲ್ಲಿ ಯಾರೋ ಕೆಲವು ಮಿಸ್ಕ್ರಿಯೆಂಟ್ಸು ಕೆಲವು ಕಲ್ಲುಗಳಲ್ಲಿ ತೂರಾಟ ಮಾಡಿ ಗ್ಲಾಸ್ ಪ್ಯಾನ್ಸ್ ಹೊಡೆದೋಗಿರ್ತದೆ. ಅದಕ್ಕೆ ಭಾಸ್ಕರ್ ಅಂತ ಸಬ್ ಇನ್ಸ್ಪೆಕ್ಟ್ರು ಮತ್ತು ACP commissioner ಯಾರೋ ಬಂದು ಅದನ್ನು ಪರಿಶೀಲನೆ ಮಾಡಬೇಕು ಅನ್ನೋ ಉದ್ದೇಶದಿಂದ
ಕೆಳಗಡೆ ಮಾಡಿ ಅಂತ ಹೇಳಿ, ಕೆಳಗಡೆ ಕೆಳಗಡೆ ಮಾತಾಡಿ.
ಆ ಉದ್ದೇಶದಿಂದ ಅದನ್ನು ಮಾಡಬೇಕು ಅಂತ ಆ ಉದ್ದೇಶದಿಂದ ಕೀಯನ್ನು ಈಸ್ಕೊಂಡು ಅದಾದಮೇಲೆ ಕೀ ಕೊಡೋದಿಲ್ಲ. ಇವತ್ತು ತನಕನೂ ಯಾಕೆ ಕೀ ಕೊಟ್ಟಿಲ್ಲ ಅಂತೇಳಿ ಅದೇ ವಿವಾದ ನಡೀತಾ ಇದೆ. ಅದಾದ ನಂತರ ನಾವು ಇದನ್ನು ಕೀ ಕೊಡದೇ ಇರೋ ಕಾರಣದಿಂದ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಕೊಟ್ಟಿರ್ತೇವೆ. ಹೈಕೋರ್ಟಿಂದ 12 ವಾರದಲ್ಲಿ ಒಂದು ತೀರ್ಮಾನ ತಗೋಬೇಕು ಅಂತ DCಗೆ ಒಂದು ಆದೇಶ ಕೊಟ್ಟಿರ್ತಾರೆ. ಅದ್ರ ಪ್ರಕಾರ ಇದು ಮೀಟಿಂಗ್ಗಳು ನಡೀತಾ ಇದೆ. ಇವತ್ತು ಎಲ್ಲರಿಂದ ಈಗ ಕ್ಯಾತ್ಮಳ್ಳಿ ಅವರು ಮತ್ತು ನಮ್ಮಿಂದ ಎಲ್ಲ ಕರೆದು ಮಾತುಕತೆ ಆಡಿ ಅವ್ರ ಮಸೀದಿ ಬೇಡ, madarasa ಶಾಲೆನ ನಡೆಸ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಮತ್ತು ನಮಗೆ ಕೋರ್ಟು ಕಚೇರಿ ಅಥವಾ ಪೊಲೀಸ್ ಅಲ್ಲ, ನಾವೆಲ್ಲ ಸೌಹಾರ್ದತೆಯಿಂದ ಅಣ್ಣ ತಮ್ಮಿಂದ್ರ ಹತ್ರ ನಾವು ಬಾಳಬೇಕು, ನಾವೆಲ್ಲ ಒಟ್ಟಾಗಿರಬೇಕು ಅಂತ ಹೇಳಿ ಒಂದು ಮನವಿಯನ್ನು ನಾವು ಬೇಡ್ಕೊಂಡಿದ್ದೀವಿ. ಅದರ ಮಧ್ಯದಲ್ಲಿ ನಮ್ಮ ಪ್ರತಾಪ್ ಸಿಂಹ ಫ್ರಾಸ್ಟ್ರೇಟ್ ಆಗಿದ್ದಾರೆ. ಯಾಕಂದರೆ ಅವ್ರಿಗೆ ಅಲ್ಲೂ ಯಾವುದೇ ಸಮಸ್ಯೆ ಸಿಕ್ಕಿಲ್ಲ ಅವ್ರಿಗೆ. ಆದ್ದರಿಂದ ಅವರು ಇಲ್ದಿರೋದೆಲ್ಲ ತಗೊಂಡು ಉದ್ದೇಶಪೂರ್ವಕವಾಗಿ ಇದನ್ನು ಪೊಲಿಟಿಸೈಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಇದನ್ನು ಬರೀ ಮುಸ್ಲಿಂ ಅಂದ ತಕ್ಷಣ ದ್ವೇಷ ತೊಗೊಂಡು ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಅದನ್ನು ತಪ್ಪಿಸ್ಬೇಕು ಅಂತ ಅವ್ರ ಬಗ್ಗೆನೂ ಒಂದು ಕ್ರಮ ತಗೋಬೇಕು ಅಂತ ನಮಗೆ.